Ashwini Nakshatra marriage compatibility ಅಂದರೆ Ashwini ನಕ್ಷತ್ರದ ಸಾಲಾವಳಿ ಮತ್ತು GUNAMILANA 32 ಗುಣಗಳು ಬಂದರೂ ಮದುವೆಯನ್ನು ಆಗಬೇಡಿ ಎಂಬ ವಿಚಾರದ ಬಗ್ಗೆ ಮತ್ತು Ashwini ನಕ್ಷತ್ರದ ಕಿರು ಪರಿಚಯ, ಮದುವೆಗೆ ದ್ವಾದಶ ಕೂಟಗಳು ಯಾಕೆ ಮುಖ್ಯ ಎಂಬ ವಿಚಾರದ ಬಗ್ಗೆ, Ashwini Nakshatra ಜನಿಸಿದ ಹುಡುಗಿಗೆ ಮದುವೆಗೆ ಹೊಂದಾಣಿಕೆ ಆಗುವ ಟಾಪ್ 6 ಜೋಡಿಗಳ ವಿವರಣದ ಬಗ್ಗೆ, ಟಾಪ್ 6 ಸರಾಸರಿ ಜೋಡಿಗಳ ವಿವರಣದ ಬಗ್ಗೆ ಮತ್ತು ಮದುವೆಗೆ ಹೊಂದಾಣೆ ಆಗಬಾರದ ನಕ್ಷತ್ರಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸಲಾಗಿದೆ. ಮತ್ತು ಈ ವಿಚಾರವನ್ನು ಹೊರತುಪಡಿಸಿ ಮಿಕ್ಕಿರೋ ಯಾವ ವಿಚಾರಗಳನ್ನು ನಾವು ಗಮನ ಕೊಡಬೇಕಂತ ವಿಚಾರದ ಬಗ್ಗೆನೂ ನಾನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಮದುವೆ ಎನ್ನುವುದು ಕೇವಲ ಎರಡು ಮನಸ್ಸುಗಳ ಮಿಲನ ಮಾತ್ರವಲ್ಲ, ಎರಡು ಜಾತಕಗಳ ಪ್ರಬಲ ಸಂಯೋಜನೆ. ಇವತ್ತು ನಾವು ರಾಶಿ ಚಕ್ರದ ಮೊದಲನೇ ನಕ್ಷತ್ರವಾದ Ashwini ನಕ್ಷತ್ರದ ವಿವಾಹ ಮೈತ್ರಿಯನ್ನು ನೋಡೋಣ. ಸಾಮಾನ್ಯವಾಗಿ ನೀವು 8 ಕೂಟಗಳ ಬಗ್ಗೆ ಕೇಳಿರ್ತೀರ. ಆದರೆ ಮೈಸೂರು ಒಂಟಿಕೊಪ್ಪಲ್ ಪಂಚಾಂಗದ ಪ್ರಕಾರ ಮತ್ತು ಸನಾತನ ಧರ್ಮದ ಪ್ರಕಾರ ದಾಂಪತ್ಯ ಜೀವನ ದೀರ್ಘಕಾಲ ಚೆನ್ನಾಗಿರಬೇಕಂದ್ರೆ 12 ಕೂಟಗಳು ಪರಿಶೀಲನೆ ಬಹಳ ಮುಖ್ಯ. Ashwini ನಕ್ಷತ್ರದವರಿಗೆ ಯಾವ ನಕ್ಷತ್ರ ರಾಜಯೋಗ ನೀಡುತ್ತದೆ, ಯಾವ ನಕ್ಷತ್ರವನ್ನು ಮದುವೆಯಾದರೆ ದೋಷ ಕಟ್ಟಿಟ್ಟ ಬುತ್ತಿ, ಬನ್ನಿ ಸಂಪೂರ್ಣವಾಗಿ ತಿಳಿಯೋಣ. Ashwini ನಕ್ಷತ್ರದ ಕಿರು ಪರಿಚಯ. ಈ Ashwini ನಕ್ಷತ್ರದ 4 ಪಾದಗಳು ಮೇಷರಾಶಿಗೆ ಸೇರುತ್ತವೆ. ಈ Ashwini ನಕ್ಷತ್ರದ ಅಕ್ಷರಗಳು ಯಾವುದಪ್ಪ ಅಂದ್ರೆ ಚು, ಚೆ, ಚೋ, ಲ. ಈ 4 ಅಕ್ಷರಗಳು Ashwini ನಕ್ಷತ್ರಕ್ಕೆ ಸೇರುತ್ತವೆ. ಈ Ashwini ನಕ್ಷತ್ರಕ್ಕೆ ಅಧಿಪತಿ ಕೇತು ಗ್ರಹನು ಆಗಿರ್ತಾನೆ. ಈ Ashwini ನಕ್ಷತ್ರದ ಗಣ ದೇವಗಣ ಆಗಿದೆ. ಈ Ashwini ನಕ್ಷತ್ರದ ಯೋನಿ ಕುದುರೆಯಾಗಿದೆ. ಈ Ashwini ನಕ್ಷತ್ರದ ರಜ್ಜು ಪಾದರಜ್ಜು ಆಗಿದೆ. ಈ Ashwini ನಕ್ಷತ್ರದ ನಾಡಿ ಆದಿನಾಡಿ ಆಗಿದೆ. ಇದು ಈ Ashwini ನಕ್ಷತ್ರದ ಕಿರು ಪರಿಚಯ. ಈ Ashwini ನಕ್ಷತ್ರದವರು ಚಟುವಟಿಕೆಯ ಚಿಲುಮೆಗಳು. ಇವರಿಗೆ ಸಾತ್ವಿಕ ಮತ್ತು ಹೊಂದಾಣಿಕೆ ಮಾಡಿಕೊಳ್ಳುವ ಸಂಗಾತಿ ಬೇಕು. ಈ ದ್ವಾದಶ ಕೂಟಗಳು ನೋಡುವುದು ಮದುವೆಗೆ ಯಾಕೆ ಮುಖ್ಯ ಎಂಬ ವಿಚಾರದ ಬಗ್ಗೆ ಈಗ ನಾವು ತಿಳಿಯೋಣ. ನಾವು ಕೇವಲ ಗುಣಗಳನ್ನು ನೋಡುವುದಿಲ್ಲ, ಈ 12 ಅಂಶಗಳನ್ನು ಸಹ ನಾವು ನೋಡಬೇಕಾಗುತ್ತದೆ. ಮೊದಲನೇ ಕೂಟ ದಿನಕೂಟ. ಈ ಕೂಟದಿಂದ ನಾವು ಜೋಡಿಗಳ ಆಯುಷು ಮತ್ತು ಆರೋಗ್ಯದ ಬಗ್ಗೆ ತಿಳಿಯಬಹುದು. ಎರಡನೇ ಕೂಟ ಗಣಕೂಟ. ಈ ಕೂಟದಿಂದ ನಾವು ಇಬ್ಬರ ಮನಸ್ಥಿತಿ ಯಾವ ತರ ಇರುತ್ತದೆ ಎಂಬ ವಿಚಾರದ ಬಗ್ಗೆ ನಾವು ತಿಳಿಯಬಹುದು. ಮೂರನೇದು ಮಹೇಂದ್ರ ಕೂಟ. ಸಂತಾನ ಮತ್ತು ವಂಶವೃದ್ಧಿಗೆ ಈ ಕೂಟ ತುಂಬಾನೇ ಮುಖ್ಯ. ನಾಲ್ಕನೇದು ಸ್ತ್ರೀ ದೀರ್ಘ ಕೂಟ. ಈ ಕೂಟದಿಂದ ನಾವು ದೀರ್ಘ ಸುಮಂಗಲಿ ಯೋಗವನ್ನು ನಾವು ನೋಡಬಹುದು. ಐದನೇ ಕೂಟ ಯೋನಿಕೂಟ. ಇದು ಜೋಡಿಗಳ ದೈಹಿಕ ಸುಖ ಮತ್ತು ಹೊಂದಾಣಿಕೆ ಬಗ್ಗೆ ಹೇಳುತ್ತದೆ. ಆರನೇ ಕೂಟ ರಾಶಿಕೂಟ. ಇದು ವಂಶದ ಏಳಿಗೆಯ ಬಗ್ಗೆ ಹೇಳುತ್ತದೆ. ಏಳನೇದು ರಾಶ್ಯಾಧಿಪತಿ ಕೂಟ. ಇದು ಜೋಡಿ ಸಂತೋಷವಾಗಿ ಇರ್ತಾರಾ ಇಲ್ಲವಾ ಎಂಬ ವಿಚಾರದ ಬಗ್ಗೆ ಹೇಳುತ್ತದೆ. ಎಂಟನೇದು ವಶ್ಯಕೂಟ. ಇದು ಪರಸ್ಪರ ಇಬ್ಬರ ಆಕರ್ಷಣೆಯ ಬಗ್ಗೆ ಹೇಳುತ್ತದೆ. ಒಂಬತ್ತನೇದು ರಜ್ಜುಕೂಟ. ಮಾಂಗಲ್ಯ ಭಾಗ್ಯಕ್ಕೆ ಅತ್ಯಂತ ಮುಖ್ಯ. 10ನೇದು ವೇದಕೂಟ. ಇದು ಸಂಕಷ್ಟಗಳ ನಿವಾರಣೆಗೆ ಬಹಳನೇ ಮುಖ್ಯ. 11ನೇದು ಮುಖ್ಯವಾದ ಕೂಟ ನಾಡಿಕೂಟ. ಈ ಕೂಟವನ್ನು ನಾವು ಆರೋಗ್ಯ ಮತ್ತು ರಕ್ತ ಸಂಬಂಧಿತ ದೋಷ ನಿವಾರಣೆಗೆ ನೋಡಬೇಕಾಗುತ್ತದೆ. 12ನೇ ಕೂಟ ಆದ ವರ್ಣಕೂಟ. ಇದು ಒಬ್ಬರೊಬ್ಬರ ಜೋಡಿ ಬಗ್ಗೆ ಯಾವ ತರ ಇರುತ್ತದೆ ಎಂಬ ವಿಚಾರದ ಬಗ್ಗೆ ತಿಳಿಸುತ್ತದೆ ಮತ್ತು ಸ್ವಭಾವವನ್ನು ಸಹ ನಾವು ಇದರಿಂದ ನೋಡಬಹುದು. ಇದು ಈ ದ್ವಾದಶ ಕೂಟಗಳ ಕಿರು ಪರಿಚಯ ಮತ್ತು ಮಹತ್ವ. ಮೊದಲಿಗೆ Ashwini ನಕ್ಷತ್ರಕ್ಕೆ ಕಣ್ಮುಚ್ಕೊಂಡು ಮದುವೆ ಮಾಡಬಹುದಾದ ದಾಂಪತ್ಯದಲ್ಲಿ ಸುಖ ಶಾಂತಿ ಕೊಡುವ ಉತ್ತಮ 6 ಜೋಡಿಗಳು ಯಾವುವು ಅಂತ ನೋಡೋಣ. ಆರನೇ ಸ್ಥಾನ ಇರುವ ನಕ್ಷತ್ರ ಮಖ ನಕ್ಷತ್ರ. Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಮಖ ನಕ್ಷತ್ರದಲ್ಲಿ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ನಮಗೆ 27 ಗುಣಗಳು ಬರುತ್ತವೆ. ಇದು ರಾಶಿ ಮೈತ್ರಿ ಮತ್ತು ಗಣ ಮೈತ್ರಿ ಇರುವ ಉತ್ತಮ ಜೋಡಿ. ಐದನೇ ಸ್ಥಾನ ನಾವು ಈ 3 ನಕ್ಷತ್ರಗಳಿಗೆ ಕೊಡಬಹುದು. ಮೊದಲನೇ ನಕ್ಷತ್ರ ಕೃತಿಕಾ ನಕ್ಷತ್ರ 1ನೇ ಪಾದ, ಇದು ಮೇಷರಾಶಿಗೆ ಸೇರುತ್ತದೆ. ಎರಡನೇ ನಕ್ಷತ್ರ ಆಶ್ಲೇಷ ನಕ್ಷತ್ರ, ಇದು ಕರ್ಕಾಟಕ ರಾಶಿಗೆ ಸೇರುತ್ತದೆ. ಮೂರನೇದು ಸ್ವಾತಿ ನಕ್ಷತ್ರ, ಇದು ತುಲಾ ರಾಶಿಗೆ ಸೇರುತ್ತದೆ. ಈ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಮತ್ತು ಈ 3 ನಕ್ಷತ್ರಗಳಿಗೆ ಜನಿಸಿದ ಹುಡುಗನಿಗೆ ನಾವು ಹೊಂದಾಣಿಕೆ ಮಾಡಿದಾಗ 28 ಗುಣಗಳು ಬರುತ್ತವೆ. ಇದು ಕೂಡ Ashwini ನಕ್ಷತ್ರಕ್ಕೆ ಉತ್ತಮ ಹೊಂದಾಣಿಕೆ ಎಂದು ನಾವು ಹೇಳಬಹುದು. ನಾಲ್ಕನೇ ಸ್ಥಾನದಲ್ಲಿರುವ ನಕ್ಷತ್ರ ಪೂರ್ವಷಾಢ ನಕ್ಷತ್ರ. ಈ ಪೂರ್ವಷಾಢ ನಕ್ಷತ್ರ ಧನಸು ರಾಶಿಗೆ ಸೇರುತ್ತದೆ. ಈ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಮತ್ತು ಪೂರ್ವಷಾಢ ನಕ್ಷತ್ರ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ನಮಗೆ 30 ಗುಣಗಳು ಬರ್ತವೆ. ಇದು ದೀರ್ಘಕಾಲದ ಬಾಂಧವ್ಯಕ್ಕೆ ಸಾಕ್ಷಿಯಾಗುತ್ತದೆ. ಮೂರನೇ ಸ್ಥಾನ ಉತ್ತರ ಭಾದ್ರ ನಕ್ಷತ್ರಕ್ಕೆ ನಾವು ಕೊಡಬಹುದು. ಈ ಉತ್ತರ ಭಾದ್ರ ನಕ್ಷತ್ರ ಮೀನರಾಶಿಗೆ ಸೇರುತ್ತದೆ. ಈ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಮತ್ತು ಉತ್ತರ ಭಾದ್ರ ನಕ್ಷತ್ರ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ನಮ್ಗೆ 36ಕ್ಕೆ 31 ಗುಣಗಳು ಬರುತ್ತವೆ. ಗುರು ಮತ್ತು ಕುಜಗ್ರಹ ಇಬ್ಬರ ನಡುವೆ ಗ್ರಹ ಮೈತ್ರಿ ಇರೋದ್ರಿಂದ ಇದು ಉತ್ತಮ ಎಂದು ನಾವು ಹೇಳಬಹುದು. ಈಗ ಎರಡನೇ ಸ್ಥಾನದಲ್ಲಿರುವ ನಕ್ಷತ್ರ ಯಾವುದು ಎಂಬ ವಿಚಾರದ ಬಗ್ಗೆ ನಾವು ನೋಡೋಣ. ಎರಡನೇ ಸ್ಥಾನದಲ್ಲಿರುವ ನಕ್ಷತ್ರ ಪುಷ್ಯ ನಕ್ಷತ್ರ. ಈ ನಕ್ಷತ್ರ ಕರ್ಕಟ ರಾಶಿಗೆ ಸೇರುತ್ತದೆ. ಈ ನಕ್ಷತ್ರದ ಅಧಿಪತಿ ಶನಿಗ್ರಹನು ಆಗ್ತಾನೆ ಮತ್ತು ಈ ನಕ್ಷತ್ರ ರಾಶಿಯ ಅಧಿಪತಿ ಬಂದ್ಬಿಟ್ಟು ಚಂದ್ರಗ್ರಹಣ ಆಗ್ತಾನೆ. ನಾವು ಈ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಮತ್ತು ಪುಷ್ಯ ನಕ್ಷತ್ರ ಜನಿಸಿದ ಹುಡುಗನಿಗೆ ಮದುವೆ ಹೊಂದಾಣಿಕೆ ಮಾಡಿದಾಗ ನಮ್ಗೆ 36ಕ್ಕೆ 32 ಗುಣಗಳು ಬರುತ್ತವೆ. ಅಂದ್ರೆ ಇದು ಬಹುತೇಕ ಪರಿಪೂರ್ಣ ಜೋಡಿ ಅಂತಾನೆ ನಾವು ಹೇಳಬಹುದು. ಈಗ ಟಾಪ್ 6 ಜೋಡಿಗಳಲ್ಲಿ ಮೊದಲನೇ ಸ್ಥಾನದಲ್ಲಿರುವ ಜೋಡಿ ಯಾವುದು ಎಂಬ ವಿಚಾರದ ಬಗ್ಗೆ ನೋಡೋಣ. ಟಾಪ್ 1ನೇ ಸ್ಥಾನದಲ್ಲಿರುವ ನಕ್ಷತ್ರ ಅನುರಾಧ ನಕ್ಷತ್ರ. ಈ ಅನುರಾಧ ನಕ್ಷತ್ರ ನಿಮ್ಗೆ ವೃಶ್ಚಿಕ ರಾಶಿಗೆ ಸೇರುತ್ತದೆ. ಈ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಮತ್ತು ಅನುರಾಧ ನಕ್ಷತ್ರ ಜನಿಸಿದ ಹುಡುಗನಿಗೆ ನಾವು ಹೊಂದಾಣಿಕೆ ಮಾಡಿದಾಗ ಬರೋಬ್ಬರಿ 34 ಗುಣಗಳು ಈ ನಕ್ಷತ್ರದ ಹೊಂದಾಣೆ ಮಾಡಿದಾಗ ಬರುತ್ತವೆ. ಇದನ್ನ ದೈವ ಇಚ್ಛೆಯ ಜೋಡಿ ಎಂದು ಸಹ ಹೇಳಬಹುದು. ಇದು ವೀಕ್ಷಕರೇ, ಈ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಆಗಿ ಬರುವ ಟಾಪ್ 6 ಜೋಡಿಗಳು. ಈಗ ನಾವು ಈ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಸರಾಸರಿ ಅಂದ್ರೆ ಸಾಮಾನ್ಯ ಫಲ ನೀಡುವ ನಕ್ಷತ್ರಗಳು ಯಾವುದು ಎಂಬ ವಿಚಾರದ ಬಗ್ಗೆ ತಿಳಿಯೋಣ. ಇದರಲ್ಲಿ ಟಾಪ್ 6 ಜೋಡಿಗಳು ಯಾವುದು ಎಂಬ ವಿಚಾರದ ಬಗ್ಗೆ ತಿಳಿಯೋಣ. ಇದರಲ್ಲಿ ಮೊದಲನೇ ಆಯ್ಕೆ ಬಂದ್ಬಿಟ್ಟು Ashwini ಮತ್ತು ವಿಶಾಖ ನಕ್ಷತ್ರ 4ನೇ ಪಾದ. ಈ Ashwini ಮೇಷರಾಶಿಗೆ ಸೇರುತ್ತದೆ. ಆದ್ರೆ ಈ Ashwini ನಕ್ಷತ್ರ ಜನಿಸಿದ ಹುಡುಗನಿಗೆ ಮದುವೆ ಆಗ ಹೋಗುವಾಗ ಒಂದು ಪಾದ ಆದ್ರೂ ಡಿಫರೆನ್ಸ್ ಇರಬೇಕು. ಆಗ್ಲೇ ಈ ಜೋಡಿಯ ಜೀವನ ಸರಾಸರಿಯಾಗಿ ಇರುತ್ತದೆ. ಇಬ್ಬರದು ಒಂದೇ ಪಾದ ಇರಬಾರ್ದು. ಎರಡನೇ ನಕ್ಷತ್ರ ಬಂದ್ಬಿಟ್ಟು ವಿಶಾಖ ನಕ್ಷತ್ರ 4ನೇ ಪಾದ. ಈ ವಿಶಾಖ ನಕ್ಷತ್ರ 4ನೇ ಪಾದ ವೃಶ್ಚಿಕ ರಾಶಿಗೆ ಸೇರುತ್ತದೆ. ಇದನ್ನು ಸಹ ಸರಾಸರಿ ಜೋಡಿಯಲ್ಲಿ ಮೊದಲೇ ಆಯ್ಕೆಯನ್ನು ನಾವು ಕೊಡಬಹುದು. ಈ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಮತ್ತು Ashwini ನಕ್ಷತ್ರದಲ್ಲಿ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ನಮ್ಗೆ 25 ಗುಣಗಳು ಬರುತ್ತವೆ. ಅದೇ ರೀತಿಯಾಗಿ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಮತ್ತು ವಿಶಾಖ ನಕ್ಷತ್ರ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ನಮ್ಗೆ 25 ಗುಣಗಳು ಬರುತ್ತವೆ. ಹಾಗಾಗಿ ಇದು ಮೊದಲನೇ ಸರಾಸರಿ ಜೋಡಿ ಎಂದು ನಾವು ಹೇಳಬಹುದು. ಎರಡನೇ ಮುಖ್ಯ ಸರಾಸರಿ ಜೋಡಿ ಯಾವುದಪ್ಪ ಅಂತ ಹೇಳಿದ್ರೆ, ಈ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಮತ್ತು ವಿಶಾಖ ನಕ್ಷತ್ರ 1, 2, 3 ಪಾದಗಳಲ್ಲಿ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ನಮ್ಗೆ 22 ಗುಣಗಳು ಬರುತ್ತವೆ. ಇದನ್ನು ಸಹ ಒಳ್ಳೆ ಜೋಡಿ ಎಂದು ನಾವು ಹೇಳಬಹುದು. ಎರಡನೇ ಆಯ್ಕೆಯಲ್ಲಿ ಇನ್ನೊಂದು ನಕ್ಷತ್ರ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ಚಿತ್ತ ನಕ್ಷತ್ರ 3ನೇ ಪಾದ ಮತ್ತು 4ನೇ ಪಾದ.
ಈ Ashwini Nakshatra ಜನಿಸಿದ ಹುಡುಗಿಗೆ ಈ ಚಿತ್ತ ನಕ್ಷತ್ರ ಮೂರನೇ ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ನಮಗೆ 36 ಗುಣಗಳಿಗೆ 22 ಗುಣಗಳು ಬರ್ತವೆ. ಇದನ್ನು ಸಹ ಸರಾಸರಿ ಜೋಡಿ ಎಂದು ನಾವು ಹೇಳಬಹುದು. ಮೂರನೇ ಆಯ್ಕೆಯಲ್ಲಿ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದ, ಉತ್ತರ ನಕ್ಷತ್ರ ಒಂದನೇ ಪಾದ ಮತ್ತು ಶ್ರವಣ ನಕ್ಷತ್ರ ಬರುತ್ತವೆ. ಅದೇ ರೀತಿಯಾಗಿ ಈ Ashwini Nakshatra ಜನಿಸಿದ ಹುಡುಗಿಗೆ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ನಮಗೆ 21 ಗುಣಗಳು ಬರುತ್ತವೆ. ಅದೇ ರೀತಿಯಾಗಿ ಈ Ashwini Nakshatra ಜನಿಸಿದ ಹುಡುಗಿಗೆ ಮತ್ತು ಉತ್ತರ ನಕ್ಷತ್ರ ಜನಿಸಿದ, ಅಂದ್ರೆ ಒಂದನೇ ಪಾದ, ಉತ್ತರ ನಕ್ಷತ್ರ ಒಂದನೇ ಪಾದ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ಸಹ ನಮಗೆ 21 ಗುಣಗಳು ಬರುತ್ತವೆ. ಈಗ ಮೂರನೇ ಆಯ್ಕೆಯಲ್ಲಿ ಹೊಂದಾಣೆ ಆಗುವ ನಕ್ಷತ್ರ ಶ್ರವಣ ನಕ್ಷತ್ರ. ಈ Ashwini Nakshatra ಜನಿಸಿದ ಹುಡುಗಿಗೆ ಮತ್ತು ಶ್ರವಣ ನಕ್ಷತ್ರ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ನಮಗೆ 36 ಗುಣಗಳಿಗೆ 21 ಗುಣಗಳು ಬರುತ್ತವೆ. ಇದನ್ನು ಸಹ ನಾವು ಸರಾಸರಿ ಜೋಡಿ ಎಂದು ಹೇಳಬಹುದು. ನಾಲ್ಕನೇ ಆಯ್ಕೆ ರೋಹಿಣಿ ನಕ್ಷತ್ರ. ಈ Ashwini Nakshatra ಜನಿಸಿದ ಹುಡುಗಿಗೆ ಮತ್ತು ರೋಹಿಣಿ ನಕ್ಷತ್ರ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ನಮಗೆ 20 ಗುಣಗಳು ಬರುತ್ತವೆ. ಇದನ್ನು ಸಹ ನಾವು ಸರಾಸರಿ ಜೋಡಿ ಎಂದು ಹೇಳಬಹುದು. ಐದನೇ ಆಯ್ಕೆ. ಈ ಐದನೇ ಆಯ್ಕೆಯಲ್ಲಿ ಮೃಗಶಿರ ನಕ್ಷತ್ರ ಬರುತ್ತದೆ. ಅಂದ್ರೆ Ashwini Nakshatra ಜನಿಸಿದ ಹುಡುಗಿಗೆ ಮತ್ತು ಮೃಗಶಿರ ನಕ್ಷತ್ರ ಜನಿಸಿದ ಹುಡುಗನಿಗೆ ನಾವು ಹೊಂದಾಣಿಕೆ ಮಾಡಿದಾಗ ನಮಗೆ 36 ಗುಣಗಳಿಗೆ 19 ಗುಣಗಳು ಬರುತ್ತವೆ. ಇದನ್ನು ಸಹ ನಾವು ಸರಾಸರಿ ಜೋಡಿ ಎಂದು ಹೇಳಬಹುದು. ಆರನೇ ಆಯ್ಕೆ ಚಿತ್ತ ನಕ್ಷತ್ರ 1 2 ಪಾದಗಳು, ಪೂರ್ವಭಾದ್ರ ನಕ್ಷತ್ರ ನಾಲ್ಕನೇ ಪಾದ ಮತ್ತು ಮೂಲ ನಕ್ಷತ್ರ, ಈ ಮೂರು ನಕ್ಷತ್ರಗಳು ಆರನೇ ಆಯ್ಕೆಗೆ ಬರುತ್ತವೆ. ನಾವು Ashwini Nakshatra ಜನಿಸಿದ ಹುಡುಗಿಗೆ ಈ ಮೂರು ನಕ್ಷತ್ರಗಳಿಗೆ ಹೊಂದಾಣೆ ಮಾಡಿದಾಗ ನಮಗೆ 18 ಗುಣಗಳು ಬರುತ್ತವೆ. ಇದನ್ನು ಸಹ ಸರಾಸರಿ ಜೋಡಿ ಎಂದು ನಾವು ಹೇಳಬಹುದು. ಇದು ವೀಕ್ಷಕರೇ, Ashwini Nakshatra ಜನಿಸಿದ ಹುಡುಗಿಗೆ ಸರಾಸರಿ ಫಲಿತಾಂಶಗಳು ನೀಡುವ 6 ಜೋಡಿಯ ನಕ್ಷತ್ರಗಳು. ಈ Ashwini Nakshatra ಜನಿಸಿದ ಹುಡುಗಿಗೆ ನಾನು ಹೇಳಿರುವ ಈ ಸರಾಸರಿ ನಕ್ಷತ್ರ ಬಂದಾಗ ನೀವು ಒಮ್ಮೆ ಅನುಭವಿ ಜ್ಯೋತಿಷಿಗಳ ಬಳಿ ಒಮ್ಮೆ ಹೋಗಿ ಲಗ್ನ ಕುಂಡಲಿ ಮತ್ತು ಏನಾದರೂ ದೋಷಗಳು ಇದೆಯಾ ಎಂಬ ವಿಚಾರ ಬಗ್ಗೆ ತಿಳಿದುಕೊಂಡು ಮುಂದೆ ಹೋಗುವುದು ಉತ್ತಮ ಎಂದು ನಾನು ನಿಮಗೆ ಸಲಹೆಯನ್ನು ನೀಡ್ತಾ ಇದ್ದೀನಿ. ಈಗ ಈ Ashwini ನಕ್ಷತ್ರದವರು ಅಪ್ಪಿತಪ್ಪಿಯೂ ಮಾಡಿಕೊಳ್ಳಬಾರದ ಕಡಿಮೆ ಗುಣಗಳು ಬರುವ ವರ್ಜ್ಯ ಜೋಡಿಗಳು ಯಾವುದು ಅಂತ ನೋಡೋಣ. ನಾನು ನಿಮಗೆ ಈ ವಿಡಿಯೋ ಕೊನೆಯದಲ್ಲಿ ಒಂದು ನಕ್ಷತ್ರದ ಬಗ್ಗೆ ಹೇಳ್ತೀನಿ. ಈ ನಕ್ಷತ್ರ 32 ಗುಣಗಳು ಬಂದರೂ ಸಹ ಮದುವೆಗೆ ಯೋಗ್ಯವಲ್ಲ. ಯಾಕಂತ ಹೇಳಿದ್ರೆ ನಾನು ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಈಗ ಈ Ashwini Nakshatra ಜನಿಸಿದ ಹುಡುಗಿಗೆ ಮದುವೆಗೆ ಹೊಂದಾಣಿಕೆ ಆಗಬಾರದ ನಕ್ಷತ್ರಗಳು ಯಾವುದು ಎಂಬ ವಿಚಾರದ ಬಗ್ಗೆ ನೋಡೋಣ.
ಮೊದಲನೇದಾಗಿ ಪೂರ್ವಭಾದ್ರ ನಕ್ಷತ್ರ 1 2 3 ಪಾದಗಳು. ಪೂರ್ವಭಾದ್ರ ನಕ್ಷತ್ರ 1 2 3 ಪಾದಗಳು ಜನಿಸಿದ ಹುಡುಗನಿಗೆ ನಾವು ಹೊಂದಾಣಿಕೆ ಮಾಡಿದಾಗ ನಮಗೆ ಇದು ಬರೀ ಕೇವಲ 8 ಗುಣಗಳು ಮಾತ್ರ ನಮಗೆ ನೀಡುತ್ತದೆ. ಅಂದ್ರೆ 36ಕ್ಕೆ 8 ಗುಣ ಬರೋದ್ರಿಂದ ಇದು ಹೊಂದಾಣಿಕೆ ಆಗಬಾರದ ಜೋಡಿ ಎಂದು ನಾವು ಹೇಳಬಹುದು. ಮದುವೆ ಆಗಬಾರದ ಎರಡನೇ ಜೋಡಿ ಅದು ಆರಿದ್ರ ನಕ್ಷತ್ರ ಮತ್ತು ಪುನರ್ವಸು ನಕ್ಷತ್ರ 1 2 3 ಪಾದಗಳು. ಈ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಮತ್ತು ಆರುದ್ರ ನಕ್ಷತ್ರ ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ನಮಗೆ 36 ಗುಣಗಳಿಗೆ ಇದು ಕೇವಲ 10 ಗುಣಗಳು ಮಾತ್ರ ಬರುತ್ತವೆ. ಅದೇ ರೀತಿಯಾಗಿ Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಮತ್ತು ಪುನರ್ವಸು ನಕ್ಷತ್ರ ಜನಿಸಿದ 1 2 3 ಪಾದಗಳು ಜನಿಸಿದ ಹುಡುಗನಿಗೆ ಹೊಂದಾಣಿಕೆ ಮಾಡಿದಾಗ ಇದು ಸಹ ನಮಗೆ 10 ಗುಣಗಳು ಬರುತ್ತವೆ. ಮೂರನೇ ನಕ್ಷತ್ರ ಶತಭಿಷ ನಕ್ಷತ್ರ. ಈ ಶತಭಿಷ ನಕ್ಷತ್ರ ಜನಿಸಿದ ಹುಡುಗನಿಗೆ ಮತ್ತು Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಹೊಂದಾಣಿಕೆ ಮಾಡಿದಾಗ ನಮಗೆ ಇದು ಬರೀ 12 ಗುಣಗಳು ಮಾತ್ರ ಬರುತ್ತವೆ. ಇದು ಸಹ ಮದುವೆಗೆ ಉತ್ತಮವಲ್ಲ. ನಾಲ್ಕನೇ ನಕ್ಷತ್ರ ಧನಿಷ್ಠ ನಕ್ಷತ್ರ. ಈ ಧನಿಷ್ಠ ನಕ್ಷತ್ರ ಜನಿಸಿದ ಹುಡುಗನಿಗೆ ಮತ್ತು Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಹೊಂದಾಣಿಕೆ ಮಾಡಿದಾಗ ನಮಗೆ ಇದು ಬರೀ 13 ಗುಣಗಳು ಮಾತ್ರ ನೀಡುತ್ತದೆ. ಇದನ್ನು ಸಹ ನಮಗೆ ಮದುವೆಗೆ ಆಗಬಾರದ ನಕ್ಷತ್ರ ಎಂದು ನಾವು ಹೇಳಬಹುದು. ಮುಂದಿನ ನಕ್ಷತ್ರ ಬಂದ್ಬಿಟ್ಟು ಉತ್ತರ ನಕ್ಷತ್ರ. ಈ ಉತ್ತರ ನಕ್ಷತ್ರ 2 3 ಪಾದಗಳು ಜನಿಸಿದ ಹುಡುಗನಿಗೆ ಮತ್ತು Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಹೊಂದಾಣಿಕೆ ಮಾಡಿದಾಗ 14 ಗುಣಗಳು ಬರುತ್ತವೆ. ಇದು ಸಹ ಮದುವೆಗೆ ಉತ್ತಮವಲ್ಲ. ಮುಂದಿನ ನಕ್ಷತ್ರ ಬಂದ್ಬಿಟ್ಟು ಜ್ಯೇಷ್ಠ ನಕ್ಷತ್ರ. ಈ ಜ್ಯೇಷ್ಠ ನಕ್ಷತ್ರ ಜನಿಸಿದ ಹುಡುಗನಿಗೆ ಮತ್ತು Ashwini ನಕ್ಷತ್ರ ಜನಿಸಿದ ಹುಡುಗಿಗೆ ಹೊಂದಾಣಿಕೆ ಮಾಡಿದಾಗ ನಮಗೆ ಇದು 15 ಗುಣಗಳನ್ನು ನೀಡುತ್ತದೆ. ಹಾಗಾಗಿ ಇದು ಸಹ ಮದುವೆಗೆ ಉತ್ತಮ ಆಗಬಾರದ ನಕ್ಷತ್ರ ಎಂದು ನಾವು ಹೇಳಬಹುದು. ಮುಂದಿನ ನಕ್ಷತ್ರ ಯಾವುದು ಅಂತ ನೋಡೋದಾದ್ರೆ ಅದು ಹಸ್ತ ನಕ್ಷತ್ರ ಮತ್ತು ಉತ್ತರ ನಕ್ಷತ್ರ 2 3 4 ಪಾದಗಳು ಮತ್ತು ಕೃತಿಕಾ ನಕ್ಷತ್ರ 2 3 4 ಪಾದಗಳು. ಈ ಮೂರು ನಕ್ಷತ್ರಗಳು ಜನಿಸಿದ ಹುಡುಗನಿಗೆ ನೀವು Ashwini ನಕ್ಷತ್ರ ಜನಿಸಿದ ಹುಡುಗಿ ಹೊಂದಾಣಿಕೆ ಮಾಡಿದಾಗ ನಿಮಗೆ ಕೇವಲ 16 ಗುಣಗಳು ಬರುತ್ತವೆ. ಹಾಗಾಗಿ ಇದನ್ನು ಸಹ ಮದುವೆ ಆಗಲು ಯೋಗ್ಯ ಆಗಬಾರದ ನಕ್ಷತ್ರ ಎಂದು ನಾವು ಹೇಳಬಹುದು. ಈಗ ಕೊನೆಯದಾಗಿ ನಾನು ನಿಮಗೆ ಒಂದು ನಕ್ಷತ್ರದ ಬಗ್ಗೆ ಹೇಳ್ತೀನಿ. ಈ ನಕ್ಷತ್ರಕ್ಕೆ ನಾವು ಹೊಂದಾಣಿಕೆ ಮಾಡಿದಾಗ 32 ಗುಣಗಳು ಬರ್ತವೆ. ಈ 32 ಗುಣಗಳು ಬಂದರೂ ಇದು ಮದುವೆಗೆ ಯೋಗ್ಯವಾಗದ ನಕ್ಷತ್ರವಾಗಿದೆ. ಆ ನಕ್ಷತ್ರ ಯಾವುದು ಅಂತ ಹೇಳಿದ್ರೆ ಅದು ಭರಣಿ ನಕ್ಷತ್ರ. ನೀವು ಹೇಳಬಹುದು, ಯಾಕಪ್ಪ ಇದು 32 ಗುಣಗಳು ಬರ್ತಾ ಇದೆ, ಯಾಕೆ ಇದು ಮದುವೆಗೆ ಹೊಂದಾಣಿಕೆ ಆಗಲ್ಲ? ನೀವು 18 ಗುಣಗಳು ಬಂದ್ರೆ ಮದುವೆಗೆ ಮಾಡಬಹುದು ಅಂತ ಹೇಳ್ತೀರಲ್ಲ ಅಂತ ನೀವು ಕೇಳಬಹುದು. ಆದ್ರೆ ಇದು 32 ಗುಣಗಳು ಬಂದರೂ ಈ ಮದುವೆಗೆ ಹೊಂದಾಣಿಕೆ ಆಗಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇದು ನಮಗೆ ಒಂಟು ಕುಪ್ಪಲ್ ಪಂಚಾಂಗದಲ್ಲಿ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಸ್ತ್ರೀ ಪೂರ್ವಜ ನಕ್ಷತ್ರ ಎಂಬ ದೋಷ ಇರುತ್ತದೆ. Ashwini Nakshatra ರಾಶಿಚಕ್ರದ ಮೊದಲನೇ ನಕ್ಷತ್ರ ಆಗಿದೆ ಮತ್ತು ಭರಣಿ ನಕ್ಷತ್ರ ರಾಶಿಚಕ್ರದ ಎರಡನೇ ನಕ್ಷತ್ರ ಆಗಿದೆ. ಈ ಎರಡು ನಕ್ಷತ್ರಗಳು ಮೇಷರಾಶಿಗೆ ಸೇರುತ್ತವೆ. ಹೆಣ್ಣಿನ ನಕ್ಷತ್ರ ಮೊದಲು ಬಂದು ಗಂಡಿನ ನಕ್ಷತ್ರ ಆಮೇಲೆ ಬಂದರೆ ಇದನ್ನ ಹೆಣ್ಣು ಮುಂದೆ ಗಂಡು ಹಿಂದೆ ಎಂದು ಹೇಳಬಹುದು. ಶಾಸ್ತ್ರದ ಪ್ರಕಾರ ಗಂಡಿನ ನಕ್ಷತ್ರ ಮೊದಲು ಬರಬೇಕು, ಆಮೇಲೆ ಹೆಣ್ಣಿನ ನಕ್ಷತ್ರ ಬರಬೇಕು. ಹಾಗಾಗಿ ಈ ಭರಣಿ ನಕ್ಷತ್ರ ಹೆಣ್ಣಿನ ನಕ್ಷತ್ರ ಆಗಿದ್ಮೇಲೆ ಬರುವ ನಕ್ಷತ್ರ ಆಗಿರೋದ್ರಿಂದ ಇದನ್ನ ಸ್ತ್ರೀ ಪೂರ್ವಜ ನಕ್ಷತ್ರ ದೋಷ ಎಂದು ಹೇಳಿದ್ದಾರೆ. ನಾವು ಇದನ್ನ ಗಮನಿಸದೆ 32 ಗುಣಗಳು ಬಂದಿದೆ ಎಂದು ನಾವು ಮದುವೆಯನ್ನು ಮಾಡ್ಕೊಳಕ್ ಹೋದರೆ ಇದು ಏನಾಗುತ್ತಪ್ಪ ಅಂತ ಹೇಳಿದ್ರೆ ಇಬ್ಬರು ನಡುವೆ ಈಗೋ ಪ್ರಾಬ್ಲಮ್ಸ್ ನ ತರುತ್ತದೆ. ಹಠ ಹಿಡಿಯೋದು, ಒಬ್ಬರಿಗೆ ಒಬ್ಬರು ಹಠ ಹಿಡಿದುಕೊಂಡು ನಿರ್ಧಾರಗಳು ತಗೊಳ್ಳೋದು, ಜಗಳ ಆಡೋದು, ನನಗೆ ಇದೇ ಬೇಕಂದ್ರೆ ನನ್ಗೂ ಇದೇ ಬೇಕಂತ ವಾದ ವಿವಾದ ಮಾಡೋದು, ಇದೆಲ್ಲ ನಡೀತಾವೆ. ಹಾಗಾಗಿ ನೀವು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, 32 ಗುಣಗಳು ಬಂದರೂ ಸಹ ಈ ನಕ್ಷತ್ರ ಹುಡುಗ ಬಂದರೆ ಮದುವೆ ಆಗಲು ಹೋಗಬೇಡಿ. ಇದನ್ನು ಹೊರತುಪಡಿಸಿ ನಾವು ಇನ್ನ ತುಂಬಾ ವಿಚಾರದ ಬಗ್ಗೆ ನೋಡಬೇಕಾಗುತ್ತದೆ. ಅದು ಯಾವುದಂತ ನಾನು ನಿಮ್ಗೆ ಹೇಳ್ತೀನಿ. ಇದನ್ನು ಹೊರತುಪಡಿಸಿ ಇಬ್ಬರು ಜಾತಕದ ಲಗ್ನ ಹೊಂದಾಣಿಕೆ ಆಗ್ತಾ ಇದೆಯಾ, ಎರಡನೇದು ಬಂದ್ಬಿಟ್ಟು ಇಬ್ಬರ ನಡುವೆ ರಜ್ಜು ದೋಷ ಏನಾದ್ರೂ ಇದೆಯಾ ಇಲ್ವಾ, ನಾಡಿ ದೋಷ ಏನಾದ್ರೂ ಇದೆಯಾ ಇಲ್ವಾ, ಕುಜ ದೋಷ ಏನಾದ್ರೂ ಇದೆಯಾ ಇಲ್ವಾ, ಮತ್ತು ಸರ್ಪದೋಷ ಏನಾದ್ರೂ ಇದೆಯಾ ಇಲ್ವಾ, ಮತ್ತು ಈ ಇಬ್ಬರು ಜೋಡಿಗಳ ದಶೆಗಳು ಯಾವುದು ನಡೀತಾ ಇದೆ ಅಂದ್ರೆ ಶತ್ರು ದಶೆ ಕೊಡುವ ದಶೆಗಳು ಏನಾದ್ರೂ ನಡೀತಾ ಇದ್ರೆ, ಆದ್ರೆ ಮುಂದೆ ಬರುವಾಗಿದ್ರೆ ಇದನ್ನು ಮದುವೆ ಮಾಡಕ್ಕೆ ಯೋಗ್ಯವಲ್ಲ ಎಂದು ನಾವು ಹೇಳಬಹುದು. ಹಾಗಾಗಿ ನೀವು ಬರೀ ಗುಣಗಳನ್ನು ಮಾತ್ರ ನೋಡಿಕೊಂಡು ಮದುವೆಯನ್ನು ಮಾಡ್ಕೊಳ್ಳೋದು ಉತ್ತಮ ಅಲ್ಲ ಅಂತ ಹೇಳಿಬಿಟ್ಟು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ವೀಕ್ಷಕರೇ, ಇವತ್ತಿನ Ashwini ನಕ್ಷತ್ರದ ಹೊಂದಾಣಿಕೆ ಆಗುವ ನಕ್ಷತ್ರದ ಬಗ್ಗೆ ನಾನು ನಿಮ್ಗೆ ತಿಳಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಭರಣಿ ನಕ್ಷತ್ರಕ್ಕೆ ಹೊಂದಾಣಿಕೆ ಆಗುವ ನಕ್ಷತ್ರದ ಹುಡುಗರು ಯಾರು ಎಂಬ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.